ದಾಂಡೇಲಿ ನಗರದ ಹಳೆದಾಂಡೇಲಿಯ ರಸ್ತೆ ಡಾಂಬರೀಕರಣಕ್ಕೆ ಆಗ್ರಹಿಸಿ ಪಟೇಲ್ ವೃತ್ತದಲ್ಲಿ ಸ್ಥಳೀಯರಿಂದ ಪ್ರತಿಭಟನೆ. ಗ್ರಾಮೀಣ ನೀರು ಸರಬರಾಜು ಇಲಾಖೆಯ ಆಶ್ರಯದಡಿ ದಾಂಡೇಲಿ ನಗರದ ಹಳೆ ದಾಂಡೇಲಿಯಿಂದ ಕುಡಿಯುವ ನೀರು ಪೈಪ್ಲೈನ್ ಅಳವಡಿಕೆ ಕಾಮಗಾರಿಯಿಂದಾಗಿ ರಸ್ತೆ ತೀವ್ರ ಹದಗೆಟ್ಟಿದ್ದು, ಸುಗಮ ಸಂಚಾರಕ್ಕೆ ತೊಂದರೆಯಾಗಿದೆ. ರಸ್ತೆ ಇಡೀ ಹೊಂಡಗುಂಡಿಗಳು ನಿರ್ಮಾಣವಾಗಿರುವ ಜೊತೆಯಲ್ಲಿ ವಾಹನಗಳು ಸಂಚರಿಸುತ್ತಿರುವ ಸಂದರ್ಭದಲ್ಲಿ ಧೂಳು ಎಲ್ಲೆಡೆ ಹರಡುತ್ತಿದೆ. ಸ್ಥಳೀಯ ಜನರ ಆರೋಗ್ಯದ ಮೇಲೆ ತೀವ್ರ ಪರಿಣಾಮ ಬೀಳುತ್ತಿದೆ. ರಸ್ತೆ ದುರಸ್ತಿಗಾಗಿ ಹಾಗೂ ಡಾಂಬರೀಕರಣಕ್ಕಾಗಿ ಸ್ಥಳೀಯರು ಸಾಕಷ್ಟು ಬಾರಿ ನಗರಸಭೆಗೆ ಹಾಗೂ ಸಂಬಂಧಪಟ್ಟವರಿಗೆ ಮನವಿಯನ್ನು ಮಾಡಿದ್ದರು. ಆದರೆ ಪೈಪ್ಲೈನ್ ಕಾಮಗಾರಿ ಮುಗಿದಿದ್ದರೂ ರಸ್ತೆ ದುರಸ್ತಿ ಮಾಡದೇ ಇರುವುದರಿಂದ ಹಳೆದಾಂಡೇಲಿ ಭಾಗದ ಸಾರ್ವಜನಿಕರು ನಗರದ ಪಟೇಲ್ ವೃತ್ತದಲ್ಲಿ ಇಂದು ಮಂಗಳವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಪ್ರತಿಭಟನೆಯನ್ನು ನಡೆಸಿದರು. ಕಳೆದ ಎರಡು ಎರಡೂವರೆ ವರ್ಷಗಳಿಂದ ಯುಜಿಡಿ ಹಾಗೂ ನೀರು ಸರಬರಾಜಿಗೆ ಸಂಬಂಧಪಟ್ಟಂತೆ ಪೈಪ್ಲೈನ್ ಕಾಮಗಾರಿ ಸಲುವಾಗಿ ರಸ್ತೆಯನ್ನು ಅಗೆದಿರುವುದರಿಂದ ರಸ್ತೆ ತೀವ್ರ ಹದಗೆಟ್ಟು ಅಲ್ಲಲ್ಲಿ ಹೊಂಡಗುಂಡಿಗಳು ನಿರ್ಮಾಣವಾಗಿ ಡಾಂಬರ್ ಸಂಪೂರ್ಣ ಕಿತ್ತು ಹೋಗಿ ರಸ್ತೆಯಲ್ಲಿ ಪ್ರಯಾಣ ಮಾಡಲು ಹರಸಾಹಸ ಪಡಬೇಕಾದ ಸ್ಥಿತಿ ನಿತ್ಯದ ಬವಣೆಯಾಗಿದೆ. ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದ ತಹಶೀಲ್ದಾರ್ ಎಂಎನ್ ಮಠದ್, ಪೌರಾಯುಕ್ತರಾದ ಆರ್ ಎಸ್ ಪವಾರ್, ಗ್ರಾಮೀಣ ನೀರು ಸರಬರಾಜು ಇಲಾಖೆಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ಸತೀಶ್, ಲೋಕೋಪಯೋಗಿ ಇಲಾಖೆಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ಸಂತೋಷ್, ಒಳಚರಂಡಿ ಮಂಡಳಿಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ರಶೀದ್ ರಿತ್ತಿ ಅವರು ಪ್ರತಿಭಟನಾಕಾರರ ಜೊತೆ ಮಾತುಕತೆಯನ್ನು ನಡೆಸಿ ನಾಳೆಯಿಂದಲೇ ರಸ್ತೆ ದುರಸ್ತಿ ಕಾಮಗಾರಿಗೆ ಚಾಲನೆಯನ್ನು ನೀಡಲಾಗುವುದೆಂದು ಭರವಸೆಯನ್ನು ನೀಡಿದರು. ಅಧಿಕಾರಿಗಳ ಭರವಸೆಯ ನಂತರ ಪ್ರತಿಭಟನೆಯನ್ನು ಹಿಂಪಡೆಯಲಾಯಿತು. ಈ ಸಂದರ್ಭದಲ್ಲಿ ಪ್ರಮುಖರುಗಳಾದ ವಿಷ್ಣು ಕಾಮತ್, ಅನ್ವರ್ ಪಠಾಣ್, ಮಿಲಿಂದ್ ಕೋಡ್ಕಣಿ, ಬಾಬಾ ಸಾಬ್ ಜಮಾದಾರ್, ರಾಜು ಕೋಡ್ಕಣಿ, ವಿನೋದ್ ಬಾಂದೇಕರ್, ಅಕ್ರಮ್ ಖಾನ್, ಸರ್ಫರಾಜ್ ಮುಲ್ಲಾ, ಆರಿಫ್ ಕಾಜಿ, ಮಧುಮಿತಾ ಕೋಡ್ಕಣಿ, ತೌಫಿಕ್ ಸೈಯದ್, ಶಾಂತಕುಮಾರ್ ಮಹಾಲೆ, ಇಲಿಯಾಸ್ ಐನಾಪುರ್, ಜಾನ್ ಡಿಸಿಲ್ವಾ ಮೊದಲಾದವರು ಹಾಗೂ ಹಳೆದಾಂಡೇಲಿ ಮತ್ತು ಪಟೇಲ್ ನಗರದ ನಾಗರಿಕರು ಉಪಸ್ಥಿತರಿದ್ದರು. ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಪಿಎಸ್ಐ ಐಆರ್ ಗಡ್ಡೇಕರ್ ನೇತೃತ್ವದಲ್ಲಿ ಪೊಲೀಸರು ಬಂದೋಬಸ್ತನ್ನು ಕೈಗೊಂಡಿದ್ದರು.
पटेल सर्कल से पटेल नगर रोड, पटेल सर्कल से पटेल नगर, पटेल सर्कल से पटेल नगर, पटेल सर्कल से पटेल नगर, पटेल सर्कल से पटेल नगर। ಬೇಕೇ ಬೇಕು, ಬೇಕೇ ಬೇಕು.
We want justice. We want justice. We want justice.
ಸುಳ್ಳು ಮಾತು, ಸುಳ್ಳು ಮಾತು, ಸುಳ್ಳು ಭರವಸೆ.
ಸುಳ್ಳು ಭರವಸೆ. ದಾಂಡೇಲಿ ರಸ್ತೆ, ಹಳೆ ದಾಂಡೇಲಿ ರಸ್ತೆ. ಜೈ.
ರೋಡ್ ಭರವಸೆ ಆಗ್ಲೇಬೇಕು, ಆಗ್ಲೇಬೇಕು. ಬೇಕೇ ಬೇಕು. ಹಳೆ ದಾಂಡೇಲಿ ರಸ್ತೆ, ಹಳೆ ದಾಂಡೇಲಿ ರಸ್ತೆ. ಪಟೇಲ್ ಸರ್ಕಲ್ ಸೆ ಪಟೇಲ್ ನಗರ್, ಪಟೇಲ್ ಸರ್ಕಲ್ ಸೆ ಪಟೇಲ್ ನಗರ್.
मगर इसके बाद में रोड का काम नहीं हुआ तो ओल्ड दांडेली में जो भी गाड़ी आएगी, हम आने को देने वाले नहीं। हम उधर ही रुकने वाले, उधर ही प्रोटेस्ट प्रोटेस्ट करने वाले और गाड़ी को उधर से वापस भेजने वाले। नहीं बोलते कुछ भी हो सकता है, क्योंकि लोगों को बहुत बेजार लगे सो है, हेल्थ का समस्या बहुत ज़्यादा हो रहा है। इसके लिए प्लीज़ आपके मीडिया से हमारा रिक्वेस्ट क्या है, ये बात पूरा इसे जो भी संबंध पट्टी जो इसका अधिकारी है, इनको जाना हो, अर्जेंट में काम चालू करना। अगर काम नहीं चालू किए तो आज तो हमारा होराटा यहाँ लिमिटेड है, इसके बाद में हले दांडेली में हर घर के सामने होराटा होने वाला। हम कौन सा भी सिक्स व्हीलर प्लस टूरिस्ट का जो भी फोर व्हीलर आता है, उसको भी हम हले दांडेली को अलाउड नहीं करेंगे।
ಪ್ರತಿ ಬಾರಿಯೂ ಕೂಡ ಹಳೆ ದಾಂಡೇಲಿ ರಸ್ತೆ ದುರಸ್ತಿಯ ಬಗ್ಗೆ ಸ್ಟ್ರೈಕ್ ಮಾಡ್ತೀರಿ. ಅಷ್ಟೇ ವೇಗವಾಗಿ ಮಾಧ್ಯಮದವರು ಸುದ್ದಿ ಮಾಡ್ತಾರೆ. ಮರುದಿನ ಇಲ್ಲ, ಸ್ಟ್ರೈಕು ಇಲ್ಲ, ಆನಂತರ ಏನೂ ಇಲ್ಲ. ಮತ್ತೆ ಸ್ಟ್ರೈಕ್ ಮಾಡ್ತೀರಿ, ಮತ್ತೆ ಏನೂ ಇಲ್ಲ. ಸ್ಟ್ರೈಕ್ ಆಗ್ತದೆ, ಇದಾಗ್ತದೆ. ರಿಸಲ್ಟ್ ಯಾವಾಗ? ರಿಸಲ್ಟ್ ಬರುದೇ ಬರುವುದಿಲ್ಲ. ಯಾಕೆ ಯಾಕೆ ಬರೋದಿಲ್ಲ? ಪ್ರತಿದಿನ ಎಲ್ಲ ಕೆಲಸ ಬಿಟ್ಟು ಸ್ಟ್ರೈಕೇ ಮಾಡ್ತಾ ಹೋದರೆ, ಹಾಗಾದರೆ ಇದು ಸ್ಟ್ರೈಕಿನ ಏನು ರಿಸಲ್ಟ್ ಇಲ್ಲ ಅಂದರೆ ಹೇಗೆ? ಎಷ್ಟು ದಿನ ಆಯಿತು? ಎಷ್ಟು ಸಮಯ ಆಯಿತು? ನೀವು ಯಾಕೆ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡು ತಗೊಳ್ಳೋದಿಲ್ಲ? ಅವರು ಹದಿನೈದು ದಿನದಲ್ಲಿ ಮಾಡ್ತೀವಿ ಅಂತಾರೆ, ಒಂದು ತಿಂಗಳಲ್ಲಿ ಮಾಡ್ತೀವಿ ಅಂತಾರೆ, ಒಂದು ವಾರದಲ್ಲಿ ಮಾಡ್ತೀವಿ ಅಂತಾರೆ. ಅವ್ರು ನೀವು ಎಸ್ ಅಂತೀರಿ, ಆನಂತರ ಬರೋದಿಲ್ಲ ಅಂತೀರಿ. ಮತ್ತೆ ಬರ್ ಮತ್ತೆ ಬರ್ತಾರೆ, ಮತ್ತೆ ಅದೇ ಹೇಳ್ತಾರೆ, ಹೋಗ್ತೀರಿ, ಪುನಃ ಸ್ಟ್ರೈಕ್ ಆಗ್ತದೆ. ಹಾಗಾದ್ರೆ ರಿಸಲ್ಟ್ ಯಾವಾಗ? ಇಷ್ಟು ಜನರ ಟೈಮ್ ಯಾಕೆ ಇದರ ಬಗ್ಗೆ ಇದಾಗೋದಿಲ್ಲ?
ಹೌದು, ಕರೆಕ್ಟ್. ಇಲ್ಲ ಸರ್, ಏನಿದೆ, ನಮ್ಗೆ ಇರೋದು ಪವರ್ ಏನಿದೆ, ನಮ್ಗೆ ಸಂವಿಧಾನ ಕೊಟ್ಟಿದ್ದ ಹಕ್ಕು ನಾವು ಮಾಡ್ಬೋದು, ಸ್ಟ್ರೈಕ್ ಮಾಡ್ಬೋದು, ಆಂದೋಲನ ಮಾಡ್ಬೋದು. ಯಾಕಂದರೆ ಬೇರೆ ರೀತಿ ನಾವು ಏನಾದರೂ ಮಾಡ್ಲಿಕ್ಕೆ ಹೋದ್ರಲ್ಲ, ಅದು ನಾವು ನಮ್ಗೆ ನಮ್ಮ ಯೂತ್ಸಿಗೆ, ಹಳೆ ದಾಂಡೇಲಿ ಜನರಿಗೆಲ್ಲ ಭಾಳಷ್ಟು ಹೇಳಿ ಅವರಿಗೆ ಪೇಷನ್ಸ್ ತಂದೀವಿ ನಾವು. ಇಲ್ದಿದ್ರೆ ಎಲ್ಲಿ ಆಗ್ತೈತಿ? ಮತ್ತು ಅಧಿಕಾರ ಬಂದ ಮೇಲೆ ಅದು ಏನು ಅವ್ರು ರಿಯಾಕ್ಷನ್ ತೊಗೋತಾರೆ, ಏನು ಆ್ಯಕ್ಷನ್ ತೊಗೋತಾರೆ ನಮ್ಗೆ ಗೊತ್ತಿಲ್ಲ. ಅದಕ್ಕೆ ನಾವು ಆಗುವಷ್ಟು ಪೀಸ್ಫುಲ್ ಹೋಗ್ಲಿಕ್ಕೆ ನೋಡ್ತಾ ಇದ್ದೀವಿ. ಈಗ ಮುಂದೆ ಏನಾಗ್ತೈತಿ ನಮ್ಗೆ ಹೇಳಿಕ್ಕೆ ಆಗೋದಿಲ್ಲ.
ಅಲ್ಲ, ನಿಮ್ಮ ಈ ತನಕ
ಅಧಿಕಾರಿದವರು ಬಂದು ನಮ್ಗೆ ಏನಾದ್ರೂ ಪರ್ ಪರ್ಮನೆಂಟ್ ಒಂದು ಕಮಿಟ್ಮೆಂಟ್ ಕೊಟ್ಟರೆ, ಕೆಲಸ ಚಾಲೂ ಮಾಡಿದ್ರೆ ಇದೇನಾದ್ರೂ ಮುಂದೆ ದಾರಿ ಇದೆ. ಇಲ್ದಿದ್ರೆ ನಾವು ಇದಕ್ಕೆ ಮುಂದೆ ಸುಮ್ಮನೆ ನಿಂದಿರುವುದಿಲ್ಲ. ಏನು ಮಾಡ್ತೇವೆ ನಮ್ಗೆ ಗೊತ್ತಿಲ್ಲ.
ಭೂಮಿ ಹಳೆ ದಾಂಡೇಲಿ. ಇವತ್ತು ಜನ್ಮ ಕೊಟ್ಟಂತ ಭೂಮಿ ಹಳೆ ದಾಂಡೇಲಿ. ಇವತ್ತು ದಾಂಡೇಲಿ ಇಡೀ ಪ್ರಪಂಚಕ್ಕೆ ಹೆಸರುವಾಸಿಯಾಗಿದೆ. ಆದರೆ ದಾಂಡೇಲಿ, ಹಳೆ ದಾಂಡೇಲಿ ಜನ ಎಲ್ಲಿದ್ದಾರೆ ಅಲ್ಲಿ ಇದ್ದಾರೆ, ಬೀದಿ ಪಾಲಾಗ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಆಗಲಿ ಯಾರು ಆಗಲಿ ನೋಡ್ತಾ ಇಲ್ಲ. ಯಾಕಂದ್ರೆ ನಮ್ಮ ಜನರು ಯಾವುದು ಕಷ್ಟ ಸುಖ ಕೇಳ್ತಾ ಇಲ್ಲ. ಎಲ್ಲ ರಾಜಾರೋಷವಾಗಿ ದುಡ್ಡು ತಗೊಂಡು ತಮ್ಮ ತಮ್ಮ ಮನೆಯಲ್ಲಿ ಕುಂತಿದ್ದಾರೆ. ಯಾರು ಸಂಬಂಧಪಟ್ಟವರು ಒಬ್ರು ಬರ್ತಾ ಇಲ್ಲ. ಇಲ್ಲಿ ನೋಡಿ ನೀವು, ಗಮನಕ್ಕೆ ಎಲ್ಲರೂ ಬರ್ತಿದ್ದಾರೆ. ಇಷ್ಟೇ ಮುಖಗಳು ಕಾಣ್ತಾ ಇದ್ದಾವೆ. ಇದೇ ಮುಖಗಳ ಹೋರಾಟ. ಯಾಕೆಂದ್ರೆ ಇದೇ ಮುಖಗಳು ಎಲ್ಲ ಬಡ ಮಕ್ಕಳು ಎಲ್ಲ. ಇವರು ಯಾವ ಶ್ರೀಮಂತ ಕೋಟ್ಯಾಧಿಪತಿ ಮಕ್ಕಳಲ್ಲ. ಎಲ್ಲ ಬೆಳಿಗ್ಗೆದ್ದು ಸಾಯಂಕಾಲ ದುಡಿಯೋ ಮಕ್ಕಳುಗಳು. ಇವತ್ತೆಲ್ಲ ಕೆಲಸ ಬಿಟ್ಟು ಇವತ್ತು ನಿಂತಿದ್ದಾರೆ. ಇದೇ ಕೆಲಸ ಮಾಡ್ಕೊಂತಿರೋದು ನಾವು. ಸಂಬಂಧಪಟ್ಟ ಅಧಿಕಾರಿಗಳು ಆ ಎಮ್ ಎಮ್ ಈ ಎಮ್ ಎಮ್ ಅಂತೇಳಿ ಸುಳ್ಳು ಅದು ಎಲ್ಲ ಆರೋಪ ಮಾಡ್ಕೊಂಡು ಹೋಗ್ತಿದ್ದಾರೆ. ಇವತ್ತು ನಾಳೆ ಅದೇ ಇದು ನಮ್ಮದು ಕೊನೆಯ, ಇದು ಕೊನೆಯ ಮತ್ತು ಲಾಸ್ಟ್. ಈ ನಾವು ಈ ಮೀಡಿಯಾ ಮುಖಾಂತರ ಹೇಳ್ತಾ ಇರೋದು, ತಾವು ಸಂಬಂಧಪಟ್ಟಂತೆ ಬೇಗ ಬಂದರೆ ಇವತ್ತೇನು ರ್ಯಾಲಿ ನಾವೇನು ಮುಗಿಸ್ಬೋದು. ಇಲ್ಲ ಅಂದರೆ ಇವತ್ತು ಬೃಹತ್ ಪ್ರತಿಭಟನೆ ಮಾಡುವಂತೇಳಿ ನಾವೆಲ್ಲರೂ ನಿಶ್ಚಯ ಮಾಡಲಾಗಿದೆ.
ರೇಷ್ಮೆ ನಗರದಲ್ಲಿ ಏನು ಕೊಡ್ದಿಲ್ಲ, ಏನಿಲ್ಲ.
ದಾರಿ ಸರಿ ಇಲ್ಲ ಅಂತ ಮಾತಾಡ್ಬೋದು.
ದಾರಿ ಇಲ್ಲ ಸರ್.
ದಾರಿ ನಡಿಲಿಕ್ಕೆ
ರೋಡ್ ನಡಿಲಿಕ್ಕಾಗಲಿಲ್ಲ. ಕಲ್ಲಲ್ಲ ಹೋದಾಗ ಕೊಂಡು ಕಾಲು ಮುರ್ತೈತಿ ನಮ್ಗೆ. ಆ ಥರ ಐತಿ. ರೋಡ್ ಮಾಡಿದ್ರೆ ನಮ್ಗೆ ಚಲೋ.
ಎರಡು ಸಾವಿರ ಇಪ್ಪತ್ತ್ಮೂರಕ್ಕೆ ನಮ್ಮ ಶಾಸಕರಾದ ಆರ್ ವಿ ದೇಶಪಾಂಡೆ ಅವರು ಒಂದು ಸಭೆ ಕರೆಸಿ ಎಲ್ಲರಿಗೆ, ಎಲ್ಲ ಕಾಂಟ್ರಾಕ್ಟರ್ಸ್, ಎಲ್ಲ ಸಂಬಂಧಪಟ್ಟ ಅಧಿಕಾರಿ ಇಲಾಖೆಗಳು ಎಲ್ಲರಿಗೂ ಕರೆಸಿ ಒಂದು ಹೇಳಿದರು, ಎಲ್ಲ ಕೆಲಸ ಬೇಗ ಮುಗಿಸ್ಬೇಕಂತ. ಈ ಪೈಪ್ಲೈನ್ ನಾಲ್ಕು ವರ್ಷ ಆಯಿತು ನಾವು ಪರದಾಡ್ತಾ ಇದ್ದೇವೆ. ಮತ್ತು ಎಲ್ಲ ಕಾಂಟ್ರಾಕ್ಟರ್ಸ್ ಮತ್ತು ಅಧಿಕಾರಿಗಳಿಗೆ ಕರೆಸಿ ಅವರಿಗೆ ಈ ಮೂವತ್ತು ನವಂಬರ್ವರೆಗೆ ಎಲ್ಲ ಅಧಿಕಾರಿಗಳು ಹೇಳಿದರು, ಇದನ್ನು ರೋಡ್ ಮಾಡಿ ಕೊಡ್ತೇವೆ ನವಂಬರ್ ಮೂವತ್ತು ಎರಡು ಸಾವಿರ ಇಪ್ಪತ್ತ್ಮೂರವರೆಗೆ. ಆದರೆ ನಾವು ಕೂಡ ಸ್ವಲ್ಪ ಆ ಸ- ಎಲ್ಲ ಆ, ತಾಳ್ಮೆ ಮತ್ತು ಈ ಫೆಸ್ಟಿವಲ್ಸ್ ಇದ್ದಿದ್ದ ಕಾರಣ ದೀಪಾವಳಿ, ಕ್ರಿಸ್ಮಸ್, ನ್ಯೂ ಇಯರ್ ಅಂತ ಹೇಳಿ ಅವರಿಗೆ ಮೂವತ್ತೊಂದು ಡಿಸೆಂಬರ್ವರೆಗೆ ಗಡುವು ಮಾಡಿಕೊಟ್ವಿ. ಆದರೂ ಕೂಡ ಅವ್ರು ಯಾವುದೂ ಮಾಡಿಲ್ಲ. ಕಡೆಗೆ ಐದು ತಾರೀಕಿಗೆ ನಮ್ಮ ಅಧಿಕಾರಿಗಳ ಜೊತೆ, ಐದು ಜನವರಿ ಇಪ್ಪತ್ನಾಲ್ಕನಲ್ಲಿ ಅಧಿಕಾರಿಗಳ ಜೊತೆಗೆ ನಮ್ಮದು ಮೀಟಿಂಗ್ ಆಗಿತ್ತು. ಅವರು ಎಂಟನೇ ತಾರೀಕು ಜನವರಿದಿಂದ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿ ಆದರೂ ಆಗಿಲ್ಲ. ಕ- ಕಡೆಗೆ ನಾವು ಒಂಬತ್ತು ಜನವರಿ ನಾವು ಸ್ಟ್ರೈಕ್ ಮಾಡಿದ್ವಿ, ಇದೇ ಜಾಗದಲ್ಲಿ ಮಾಡಿದ್ವಿ. ಆವಾಗ ಎಲ್ಲ ಅಧಿಕಾರ ಸಂಬಂಧಪಟ್ಟ ಇಲಾಖೆದವರು ಬಂದು ನಮಗೆ ಆಶ್ವಾಸನೆ ಕೊಟ್ಟರು, ಮೂವತ್ತೊಂದು ಜನವರಿ ಒಳಗಡೆ ಎಲ್ಲ ರೋಡ್ ರೆಡಿ ಮಾಡಿ ಕ್ಲೀನ್ ಮಾಡ್ತೀವಿ ಅಂಥೇಳಿ. ಆದರೂ ಕೂಡ ಇನ್ನೂವರೆಗೆ ಆಗಿಲ್ಲ, ಇನ್ನೂ ಕೆಲಸನೇ ಶುರು ಆಗಿಲ್ಲ. ಹಾಗಾಗಿ ಇವತ್ತು ಇಪ್ಪತ್ತು ಜ ಫೆಬ್ರವರಿ ಇಪ್ಪತ್ತು ದಿವಸದಿಂದ ನಾವು ಪದೇ ಪದೇ ನಾವು ಹೋಗಿ ಅಧಿಕಾರಿಗಳಿಗೆ ಭೇಟಿ ಆಗ್ತಾ ಇದ್ದೇವೆ, ಕೇಳ್ತಾ ಇದ್ದೇವೆ, ಅವರಿಗೆ ರಿಮೈಂಡರ್ ಕೊಡ್ತಾ ಇದ್ದೀವಿ. ಆದರೂ ಕೂಡ ಅವರು ಹೇಳ್ತಾ ಇಲ್ಲ. ಅದಕ್ಕೆ ನಾವು ಎಲ್ಲರೂ ಲಿಖಿತವಾಗಿ ನಿನ್ನೆ ಹದಿನಾರು ತಾರೀಕಿಗೆ ನಾವು ಎಲ್ಲರೂ ಸೇರಿ ಹಳೆ ದಾಂಡೇಲಿ ಜನರು ಎಲ್ಲ ಸಿಗ್ನೇಚರ್ ಹೊಡೆದು ಒಂದು ಮನವಿ ಕೊಟ್ಟು ಪ್ರತಿಯೊಂದು ಇಲಾಖೆಗೆ ನಾವು ಆ, ಇದು ಅಪ್ಲಿಕೇಶನ್ ಕೊಟ್ಟು ಇವತ್ತು ನಾವು ಧರಣಿ ಮಾಡ್ತೀವಿ ಅಂತ ಹೇಳಿ. ಇನ್ನು ಮುಂದೆ ಇದು ಲಾಸ್ಟ್ ನಮ್ಮದು ಏನು ಪೀಸ್ಫುಲ್ ಹೋರಾಟ ಏನಿದೆ ಇವತ್ತು ಲಾಸ್ಟ್ ಇದು. ಇನ್ನು ಮುಂದೆ ಯಾವ ರೀತಿ ಉಗ್ರ ಹೋ- ಹೋರಾಟ ಆಗ್ತದೆ ನಮಗೆ ಗೊತ್ತಿಲ್ಲ. ಸ- ಬೆಣ್ಣೆ ಹಚ್ಚಲಿಕ್ಕೆ ನಮ್ಮ ಮುಖಕ್ಕೆ, ನಾಲ್ಗೆಗೆ ಮತ್ತೆ ಬ- ಮೂಗಿಗೆ ಬೆಣ್ಣೆ ಹಚ್ಚುವಂಗೆ ಅಲ್ಲಿ ಒಂದು ಆ, ಮ- ನಾಲ್ಕು ಸ್ಲ್ಯಾಬ್ಸ್ ಹಾಕಿದ್ರು. ಮಾರನೇ ದಿನನೇ ಅದು ಒಂದು ಟ್ರಕ್ ಅಥವಾ ಬಸ್ ಹೋಗಿ ಅದು ಒಡೆದು ಹೋಗಿದೆ. ಅಲ್ಲಿ ಒಂದು ಐದು ಫೀಟ್ ಹೊಂಡ ಇದೆ. ಅದರಿಂದ ಕೂಡ ಜ- ಮ- ಯಾ- ಶಾಲೆ ಮಕ್ಕಳು ಸೈಕಲ್ ಮೇಲೆ ಹೋಗೋದು ಮತ್ತೆ ಕೊಂಡು ಹೋಗೋದು, ರಾತ್ರಿಗೆ ಲೈಟ್ ಇಲ್ಲ. ಯಾರಾದರೂ ಬಿದ್ದರೆ ಜವಾಬ್ದಾರಿ ಅಂತ ಇವಾಗ ಅಧಿಕಾರಿ ಹೇಳಬೇಕು ನಮ್ಮ. ಅದಕ್ಕೆ ಇದು ಲಾಸ್ಟ್ ನಮ್ದು ಪೀಸ್ಫುಲ್ ಹೋರಾಟ. ಮುಂದೆ ಎಷ್ಟು ಉಗ್ರ
सबसे ज़्यादा प्रॉब्लम हेल्थ इश्यू हो रहा है, जिसकी वजह से सीनियर सिटीजन्स, छोटे बच्चों को एलर्जिक हेल्थ इश्यू बहुत ज़्यादा हुआ है। उसके अलावा स्टूडेंट्स को ऑन टाइम बसेस नहीं मिलते। जो स्टूडेंट्स दूसरे स्कूल या दूसरे गांव में सिटी में पढ़ने के लिए जाते हैं, वहाँ पे कोई बसेस नहीं आते because उनका रोड रेडी नहीं है बल्कि।
ಹಳೆ ದಾಂಡೇಲಿ ಇಲ್ರಿ, ಇಲ್ಲಿಂದ ಹೇಳ್ರಿ, ಇಲ್ಲಿಂದ.
ಇದು ಪಟೇಲ್ ಸರ್ಕಲ್ ಟು ಪಟೇಲ್ ನಗರ ಮಠ ಆಯ್ತು. ನೀವು ಅದ ಮುನ್ಸಿಪಾಲಿಟಿ ಸಂಬಂಧ ಇದೆ ಅಂತ ಪಟೇಲ್ ಆಯ್ತು ಅಲ್ಲ. ಇದು ಕೆಲಸ ಯಾವಾಗ ಚಾಲು ಮಾಡಿ? ನಮ್ಗೆ ಟೆಕ್ನಿಕಲ್ ಬ್ಯಾಡ್ರಿ ಸರ್, ನಮ್ಗೆ ನಮ್ಗೆ ರೋಡ್ ಬೇಕ್ರಿ. ನಮ್ಗೆ ಹೆಲ್ತ್ ಇಶ್ಯೂ ಆಗ್ತಾ ಇದೆ ಸರ್. ಬೇರೆ ಬೇರೆ ನಿಮ್ದು P W D, R S W, ನಿಮ್ ಮುನ್ಸಿಪಾಲಿಟಿ, ನಮ್ಗೆ ಅದೆಲ್ಲ ಬೇಡ ಸರ್. ನಮ್ಗೆ ಟೆಕ್ನಿಕಲ್ ಪ್ರಾಬ್ಲಮ್ ಏನಿದೆ, ನಮ್ಗೆ ಹೆಲ್ತ್ ಇಶ್ಯೂ ಆಗ್ತಾ ಇದೆ ನೋಡಿ, ಮತ್ತೆ ಆಕ್ಸಿಡೆಂಟ್ಸ್ ಭಾಳ ಆಗ್ತಾ ಇದೆ. ನೀವು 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 ಅದು ಆಗ್ಬೇಕು, ಗೌರ್ಮೆಂಟ್ ಇಂದ ಬರಬೇಕು. ನಮ್ಗೆ ಗೌರ್ಮೆಂಟ್ ನಮ್ಮ ನೋಡಿ, ನಾವು ಎಜುಕೇಟೆಡ್ ಇಲ್ಲ, ನಮ್ಗೆ ಏನೂ ಗೊತ್ತಿಲ್ಲ. ಕೆಲಸ ಯಾವಾಗ ಮಾಡ್ತೀರಿ?
ಸರ್,
ಅಷ್ಟೇ ಕೆಲಸ ಯಾವಾಗ ಮಾಡ್ತೀರಿ ಅಷ್ಟೇ ಹೇಳ್ರಿ. ಈ ಇದು ಅದೆಲ್ಲ ಬ್ಯಾಡ್ರಿ ನಮ್ಗೆ ಸ್ಟೋರಿ ಭಾಳ ಸ್ಟೋರಿ ಕೇಳಿ.
ಇವ್ರದೇನಿದೆ.
ಈ ಸ್ಟೋರಿ ಆಗಲಿ ಮತ್ತೆ ನಾಲ್ಕು ವರ್ಷ ಬೇಕು ನಿಮ್ಗೆ. ಈ ಸ್ಟೋರಿ ಆಗಲಿ ಮತ್ತೆ ನಾಲ್ಕು ವರ್ಷ ಬೇಕು ನಿಮ್ಗೆ.
ಇನ್ನೊಂದ್ ಕೇಳ್ತೇನೆ, ಇನ್ನೊಂದ್ ಕೇಳ್ತೇನೆ ಸರ್, ನಿಮ್ಗೆ ಕೇಳ್ತೇನೆ. ಆರ್ ಡಬ್ಲ್ಯೂ ಎಸ್ ಹೇಳಿದ್ರಿ, ನಿಮ್ಗೇನೋ ಜಾಕ್ವೆಲ್ ರಿಕ್ಷಾ ಸ್ಟ್ಯಾಂಡ್ ಮಟ್ಟ ಇದೆ ಏನು? ನಿಮ್ ಜಾಕ್ವೆಲ್ ಎಲ್ಲಿದೆ? ಹಾ, ಆದ್ರೆ ರೋಡ್ ಇಲ್ಲಿ ಯಾಕೆ ಬರೇ ಚರ್ಚ್ ಇಂದ ರಿಕ್ಷಾ ಸ್ಟ್ಯಾಂಡ್ ವರೆಗೆ ಯಾಕೆ, ಅಲ್ಲಿಂದ ಜಾಕ್ವೆಲ್ ವರೆಗೆ ಯಾಕಿಲ್ಲ?
ನಾವು ಎಕ್ಸ್ಕವೇಷನ್ ಮಾಡಿದಾಗ ಅಲ್ಲಿ ಬರೀ ಮೆಟ್ಲಿಂಗ್ ಇತ್ತು.
ಇಲ್ಲ ಇಲ್ಲ ಸರ್, ಇಲ್ಲ.
ಇಲ್ಲ ಇಲ್ಲ
ಯಾರು ಮಾಡಿದ್ದಾರೆ ಸರ್?
ಎಲ್ಲರದು ಜವ- ಅದಕ್ಕೆ ಅದಕ್ಕೆ ನಿಮ್ಗೆ ಹೇಳ್ತೇನೆ, ನಿಮ್ದು ಜಾಕ್ವೆಲ್ ಎಲ್ಲಿವರೆಗಿದೆ ಅಲ್ಲಿ ನಿಮ್ ವರ್ಕ್ ಆರ್ಡರ್ ತೋರಿಸ್ರಿ, ಹೇಳ್ತೇನೆ, ಆಮೇಲೆ ಉತ್ತರ ಕೊಡ್ತೇನೆ ಅದಕ್ಕೆ.
ರೋಡ್ ಮಾಡ್ಬೇಕದು.
ನಾವು ಎಕ್ಸ್ಕವೇಷನ್ ಮಾಡಿದಾಗ, ನಾವು ನವೆಂಬರ್ ಅಲ್ಲಿ ಎಕ್ಸ್ಕವೇಷನ್ ಮಾಡಿದ್ದು, ಅವಾಗ ಅಲ್ಲಿ ಮೆಟ್ಲಿಂಗ್ ಇತ್ತು. ನಾ ಬೇಕಾದ್ರೆ ಫೋಟೋಸ್, ವಿಡಿಯೋಸ್ ಇದಾವೆ.
ನಮ್ಗೆ ಬ್ಯಾಡ್ರಿ ಅದೆಲ್ಲ.
ನಿಮ್ದು ಟೆಂಡರ್ ನಿಮ್ ವರ್ಕ್ ಆರ್ಡರ್ ನಲ್ಲಿ ಆತರ ಇದೆ ಏನು, ಅಲ್ಲಿಂದ ಇಲ್ಲಿ ಮಣ್ಣು ರೋಡ್ ಮೆಟ್ಲಿಂಗ್ ಇದೆ ಅಂತ ಹೇಳಿ?
ರಿಸ್ಟೋರೇಷನ್ ಮಾಡಿ ಏನ್ ಮಣ್ಣಿನ ರೋಡ್ ಇದ್ರೆ ಮಣ್ಣಿನ ರೋಡ್ ನಾವು ರಿಸ್ಟೋರ್ ಮಾಡ್ಕೊಡ್ತೀವಿ, ಮೆಟ್ಲಿಂಗ್ ಇದ್ರೆ ಮೆಟ್ಲಿಂಗ್ ಮಾಡ್ಕೊಡ್ತೀವಿ, ಡಾಂಬರ್ ಇದ್ರೆ ಡಾಂಬರ್ ಮಾಡ್ಕೊಡ್ತೀವಿ, ಕಾಂಕ್ರೀಟ್ ಇದ್ರೆ ಕಾಂಕ್ರೀಟ್ ಮಾಡ್ಕೊಡ್ತೀವಿ.
ನಿಮ್ ಕೆಲಸ ಐತಿ, ನೀವು ಮಾಡಿ ಕೊಡ್ಬೇಕಲ್ಲ.
ಕೆಲಸ ನಾವು ಮಾಡಿದೀವಿ.
ಮತ್ತೆ ಏನ್ ಮಾಡ್ತಾ ಇದೀರಿ ನೀವು?
ಮಾಡಿದೀವಿ.
ಕೆಲಸ ಮಾಡ್ತಾ
ಪೈಪ್ ಲೈನ್ ಹಾಕಿ ನಾವು ಮೂರ್ ತಿಂಗಳಾಯ್ತು. ಮೂರ್ ತಿಂಗಳ ಆದ್ರೂ ಇನ್ನೂವರೆಗೆ ಯಾರು ನೀವು ಮೂರ್ ಮೂರ್ ಪೈಪ್ ಲೈನ್ ಹೋಗಿದೆ, ಒಂದು ಯು ಜಿ ಡಿ, ಒಂದು ಆರ್ ಡಬ್ಲ್ಯೂ ಎಸ್, ಒಂದು ಅಳ್ಳವರಿಗೆ.
ಒಂದು ಕೋವಿಡ್ಲಿಂದ ಆಗ್ತಾ ಇದೆ ಇದೆಲ್ಲ.
ಅವ್ರು ಎಲ್ಲರೂ ಯಾವ್ದು ಒಂದು ಕೂಡ ಮೆಟ್ಲಿಂಗ್ ಆಗಿಲ್ಲ. ಯಾಕೆ ಆಗಿಲ್ಲ?
ಮೆಟ್ಲಿಂಗ್ ಮಾಡಿದೀವಿ.
ಸರ್, ಮತ್ತೆ
ಒಂದ್ ಮಿನಿಟ್, ಒಂದ್ ಮಿನಿಟ್, ಒಂದೇ ಮಿನಿಟ್. ನೀವು ಎಲ್ಲಾ ಡಿಪಾರ್ಟ್ಮೆಂಟ್ ಅವರು ಮಾತಾಡಿ ನಮಗೆ ಎಷ್ಟು ದಿವಸದಲ್ಲಿ ರೋಡ್ ಮಾಡ್ಕೊಡ್ತೀರಿ ಇಷ್ಟ ಹೇಳ್ರಿ. ನಮ್ಗೆ ಯಾವ್ದು ಬೇಡ.
ಮಾತಾಡೋದಿಲ್ಲ.
ಒಂದ್ ಮಿನಿಟ್.
ನಮಗೆ ರೋಡ್ ಬೇಕು ಸರ್, ನಮಗೆ ಏನು ಬೇಡ.
ಕೈಗೆ ಆಪರೇಷನ್ ಮಾಡ್ತೇನೆ, ಮತ್ತೊಬ್ಬ ಕಾಲಿಗೆ ಆಪರೇಷನ್ ಮಾಡ್ತೇನೆ, ಮತ್ತೊಬ್ಬ ಹೊಟ್ಟೆ ಆಪರೇಷನ್ ಮಾಡ್ತೇನೆ.
ಬೇಡ.
ನಮ್ಗೆ ನೀವು ರೋಡ್ ಎಷ್ಟು ದಿವಸದಲ್ಲಿ
ಮಾಡ್ಕೊಡ್ತೀರಿ.
ನಿಮ್ದು ಟೆಂಡರ್, ನಿಮ್ ವರ್ಕ್ ಆರ್ಡರ್ ನಲ್ಲಿ ಆತರ ಇದೆ ಏನು, ಅಲ್ಲಿಂದ ಇಲ್ಲಿ ಮಣ್ಣು ರೋಡ್ ಮೆಟ್ಲಿಂಗ್ ಇದೆ ಅಂತ ಹೇಳಿ?
ರಿಸ್ಟೋರೇಷನ್ ಮಾಡಿ ಏನ್ ಮಣ್ಣಿನ ರೋಡ್ ಇದ್ರೆ ಮಣ್ಣಿನ ರೋಡ್ ನಾವು ರಿಸ್ಟೋರ್ ಮಾಡ್ಕೊಡ್ತೀವಿ, ಮೆಟ್ಲಿಂಗ್ ಇದ್ರೆ ಮೆಟ್ಲಿಂಗ್ ಮಾಡ್ಕೊಡ್ತೀವಿ, ಡಾಂಬರ್ ಇದ್ರೆ ಡಾಂಬರ್ ಮಾಡ್ಕೊಡ್ತೀವಿ, ಕಾಂಕ್ರೀಟ್ ಇದ್ರೆ ಕಾಂಕ್ರೀಟ್ ಮಾಡ್ಕೊಡ್ತೀವಿ.
ನಿಮ್ ಕೆಲಸ ಐತಿ, ನೀವು ಮಾಡಿ ಕೊಡ್ಬೇಕಲ್ಲ.
ಕೆಲಸ ನಾವು ಮಾಡಿದೀವಿ.
ಮತ್ತೆ ಏನ್ ಮಾಡ್ತಾ ಇದೀರಿ ನೀವು?
ಮಾಡಿದೀವಿ.
ಕೆಲಸ ಮಾಡ್ತಾ ಒಂದು ಕೋವಿಡ್ಲಿಂದ ಆಗ್ತಾ ಇದೆ ಇದೆಲ್ಲ.
ಪೈಪ್ ಲೈನ್ ಹಾಕಿ ನಾವು ಮೂರ್ ತಿಂಗಳಾಯ್ತು. ಮೂರ್ ತಿಂಗಳ ಆದ್ರೂ ಇನ್ನೂವರೆಗೆ ಯಾರು ನೀವು ಮೂರ್ ಮೂರ್ ಪೈಪ್ ಲೈನ್ ಹೋಗಿದೆ, ಒಂದು ಯು ಜಿ ಡಿ, ಒಂದು ಆರ್ ಡಬ್ಲ್ಯೂ ಎಸ್, ಒಂದು ಅಳ್ಳವರಿಗೆ. ಅವ್ರು ಎಲ್ಲರೂ ಯಾವ್ದು ಒಂದು ಕೂಡ ಮೆಟ್ಲಿಂಗ್ ಆಗಿಲ್ಲ. ಯಾಕೆ ಆಗಿಲ್ಲ?
ಮೆಟ್ಲಿಂಗ್ ಮಾಡಿದೀವಿ.
ಒಂದ್ ಮಿನಿಟ್, ಒಂದ್ ಮಿನಿಟ್, ಒಂದೇ ಮಿನಿಟ್. ನೀವು ಎಲ್ಲಾ ಡಿಪಾರ್ಟ್ಮೆಂಟ್ ಅವರು ಮಾತಾಡಿ ನಮಗೆ ಎಷ್ಟು ದಿವಸದಲ್ಲಿ ರೋಡ್ ಮಾಡ್ಕೊಡ್ತೀರಿ ಇಷ್ಟ ಹೇಳ್ರಿ. ನಮ್ಗೆ ಯಾವ್ದು ಬೇಡ.
ಮಾತಾಡೋದಿಲ್ಲ.
ಒಂದ್ ಮಿನಿಟ್.
ನಮಗೆ ರೋಡ್ ಬೇಕು ಸರ್, ನಮಗೆ ಏನು ಬೇಡ.
ಕೈಗೆ ಆಪರೇಷನ್ ಮಾಡ್ತೇನೆ, ಮತ್ತೊಬ್ಬ ಕಾಲಿಗೆ ಆಪರೇಷನ್ ಮಾಡ್ತೇನೆ, ಮತ್ತೊಬ್ಬ ಹೊಟ್ಟೆ ಆಪರೇಷನ್ ಮಾಡ್ತೇನೆ.
ಬೇಡ.
ನಮ್ಗೆ ನೀವು ರೋಡ್ ಎಷ್ಟು ದಿವಸದಲ್ಲಿ
ಮಾಡ್ಕೊಡ್ತೀರಿ.
ಮೂರ್.
ಒಂದ್
ಯಾವಾಗ ಮಾಡ್ತೀರಲ್ಲ?
ನೀವು ಬೇರೆ ಬೇರೆ ಕಾಂಟ್ರಾಕ್ಟ್ ಇದ್ದೀರಿ, ಬೇರೆ ಬೇರೆ ಕಾಂಟ್ರಾಕ್ಟ್ ಇದ್ದೀರಿ, ಅದೆಲ್ಲ ನಮಗೆ ಸಂಬಂಧ ಇಲ್ಲ.
ಮೂರ್ ಬಾರಿ ಮೂರ್ ಬಾರಿ ನೀವು
ರೋಡ್ ಮಾಡ್ಕೊಳ್ಳಿ ಸಾಕು, ಬೇರೆ ಏನೂ ಇಲ್ಲ.
ಮತ್ತೆ ಆ ಥರ
ನಮ್ದು ಪಿ ಡಬ್ಲ್ಯೂ ಡಿ, ನಮ್ದು ಆರ್ ಎಸ್ ಡಬ್ಲ್ಯೂ, ನಮ್ಗೆ ಏನ್ ಏನ್ ಮಾಡ್ಬೇಕು ನಾವು? ಪಿ ಡಬ್ಲ್ಯೂ ಯಾರ, ಆರ್ ಎಸ್ ಡಬ್ಲ್ಯೂ ಯಾರ, ಕೆ ಎನ್ ಎಲ್ ಯಾರು, ನಮ್ಗೆ ಬ್ಯಾಡ್ರಿ ಅದೆಲ್ಲ. ನಮ್ಗೆ ಯಾಕ್ರಿ? ನಮ್ಗೆ ನಮ್ಗೆ ರೋಡ್ ಬೇಕ್ರಿ ಸಾಕು.
ನಾವು ಒಂದೇ ಮಾತು, ಈ ಸಾಹೇಬ್ರ ಮುಖ ನೋಡಿ ನಾವು ಸುಮ್ಮನೆ ಇದ್ದೀವಿ. ಇನ್ನು
ಮೂರ್ ಸಲ ಇವ್ರು ಬಂದು ನಮ್ಗೆ ರಿಕ್ವೆಸ್ಟ್ ಮಾಡಿದ್ದಾರೆ.
ಮಾಡಿದ್ದಾರೆ ಅವರು.
ಅವರಿಗೆ ಒಂದು ಗೌರವ ನಮ್ಮ ಊರಿನ ಕಮಿಷನರ್ ಅಂತ ಹೇಳಿ ನಾವು ಸುಮ್ಮನೆ
ಮಾಡಿದ್ದಾರೆ ಅಂತ ನಾವು ಸುಮ್ನೆ ಇದ್ದೀವಿ. ಮರ್ಯಾದೆ ನಾವು ಅವ್ರಿಗೆ ಅವರು
ನಮಗೆ ನೀವು ಬಿಟ್ರೆ ಇವ್ರು ನೀವು ಯಾರು ಬೇಡ ನಮಗೆ, ಇವರೊಬ್ಬರು ಇದ್ದರೆ ಸಾಕು.
ನಮ್ಗೆ ಇವ್ರೊಬ್ಬರೇ ಜವಾಬ್ದಾರಿ.
ಅಗತ್ಯ ಇಲ್ಲ ನಮಗೆ.
ಮತ್ತೆ ಯಾರು ಬೇಡ ನಮ್ಗೆ.
ಬೇಡ, ನೀವು ಯಾರು ಬೇಡ.
ಮಾಡ್ಕೊಡ್ತೇನೆ ಮಾಡಿದ್ರೇನು?
ಅವ್ರು ಹೇಳಿ, ನಾವು ಹಿಂದೆ
ಮಾಡಿದ್ರೇನು?
ಸಲ ಆಗಿದೆ already.
ಅದಲ್ಲ ನಾನು ಮಾಡಿದ್ರೋ ಇಲ್ಲ? ಒಂದೇ ಆನ್ಸರ್ ಬೇಕು ಸಾಹೇಬ್ರೆ, ಒಂದ್ ಆನ್ಸರ್ ಬೇಕು. ಮಾಡಿದ್ರೋ ಇಲ್ಲ? ಮಾಡ್ಲಿಲ್ಲ. ಯಾವ್ದು ಎದಕ್ ಬಗ್ಗೆ ಏನ್ ಮಾಡ್ಬೇಕು?
ಸರ್, ಮತ್ತೊಂದು ನೀವು ಸರ್ ಇದಕ್ಕೆ ಅವರು ಮಾಡಿಲ್ಲ.
ಸುಮ್ಮನೆ ಸುಳ್ಳು ಹೇಳಿ ನೋಡ್ರಿ, ಇದಕ್ಕೆ ಜೇನುತುಪ್ಪ ಹಚ್ಚಿದ್ರೆ ನೆಕ್ಲಿಕ್ಕೆ ಆಗುದಿಲ್ಲ.
ನಾವು ದಿನಾ ಕೆಲ್ಸ- ದಿನಾ ಕೆಲಸ ಮಾಡ್ತಾನೆ ಇದೀವಿ ಅಲ್ಲಿ.
ಎಲ್ಲರಿಗೂ ಗೊತ್ತುಂಟು. Hundred years old Dandeli.
ನಾವು ದಿನಾ ಕೆಲಸ ಮಾಡ್ತಾನೆ ಇದೀವಿ. ನಾವೇನ್ ಕೆಲಸ ಬಿಟ್ಟು ಹೋಗೋದಿಲ್ಲ. ನಾವು ವಾರ ಮಾಡಿ ವಾರ ಬಿಟ್ಟು ಹೋಗೋದಿಲ್ಲ ನಾವು.
ಕೆಲಸ ಮಾಡ್ತಿದ್ದೀವಿ.
ಚರ್ಚ್ ಟು ಮಸೀದ್ ಮಠ ಇವ್ರು ಕೆಲಸ ಮಾಡ್ತಾರೆ. ಚರ್ಚ್ ಇವರು ಚರ್ಚ್ ಟು ಮಸೀದ್ ಮಠ ಕೆಲಸ ಮಾಡ್ತಾರೆ. ಉಳ್ದಿದ್ದ ರೋಡ್ ಏನ್ರಿ? ತಾವು ಹೇಳ್ರಿ, ಇವ್ರಿಗೆ ಮಾತಾಡ್ರಿ, ಇವ್ರಿಗೆ ಮಾತಾಡ್ರಿ, ನಮ್ಗೆ ಹೇಳ್ರಿ ಯಾವ
ಸರ್, ಇದು ರಸ್ತೆ ಪಿ ಡಬ್ಲ್ಯೂ ಡಿ ಅಲ್ಲ? ಪಿ ಡಬ್ಲ್ಯೂ ಡಿಯ ರಸ್ತೆಯನ್ನು ಅಗೆಯುವಂಥ ಸಂದರ್ಭದಲ್ಲಿ ನಿಮ್ಮ ಪರ್ಮಿಷನ್ ಕೇಳ್ತಾರೆ ಇಲ್ವಾ?
ಹೌದು ಸರ್, ಕೇಳ್ತಾರೆ.
ಪರ್ಮಿಷನ್ ಕೇಳಿದಾಗ ನೀವು ಯಾವ ಬೇಸ್ ಮೇಲೆ ಪರ್ಮಿಷನನ್ನು ಕೊಡ್ತೀರಿ?
ಅವರು ಏನು ಅದೇ ಮುಂತ ಅಯೋಕ್ಕಿಂತ ಮೊದಲು ಏನು ಕಂಡೀಷನ್ ಇರ್ತದಲ್ಲ, ಆ ಕಂಡೀಷನಲ್ಲಿ ರೀಸ್ಟೋರ್ ಮಾಡಿಕೊಡ್ಬೇಕು ಅನ್ನೋ ಕಂಡೀಷನ್ಸ್ ಮೇಲೆ ನಾವು ಅವ್ರ ಪರ್ಮಿಷನ್ ಕೊಡ್ತೇವೆ.
ಅದು ಯಾರು ಮಾಡಬೇಕು? ಆ ಕಂಡೀಷನನ್ನು ಯಾರಿಗೆ ಕೊಟ್ಟಿದ್ದೀರಿ ಅವ್ರು ಆ ರೀತಿ ಅದನ್ನು ಫಾಲೋಅಪ್ ಯಾರು ಮಾಡಬೇಕು ಸರ್?
ಅವ್ರು ಮಾಡಿಕೊಡ್ತಾರೆ ಸರ್. ನಾವು ಫಾಲೋ ಅಪ್ ಮಾಡಬೇಕು.
ಯಾಕಾಗಿಲ್ಲ ಸರ್?
ಕೆಲಸ ಮಾಡ್ತಾ ಇದ್ದೇವೆ, ಬಟ್ ಅವರು ಇದು ಅವರು ಕೆಲಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಸರ್.
ತಪ್ಪಲ್ವ ಸರ್?
ಸರ್, ನಾವು ನಮ್ಮ ಕಡೆಯಿಂದ ನಾವು ಫಾಲೋ ಅಪ್ ಮಾಡ್ತಾ ಇದ್ದೇವೆ.
ಸರ್, ಫಾಲೋಅಪ್ ಅಂತ ಹೇಳಿದ್ರೆ ಯಾವತ್ತು ಯಾವತ್ತು ಮಾಡಿದರೆ ಫಾಲೋಅಪ್ ಆಗೋದಕ್ಕಿಂತ ನೀವು ನೀವು ಅನುಮತಿಯನ್ನು ಕೊಟ್ಟಿರುವವರು ನೀವು, ರಸ್ತೆ ನಿಮ್ಮದು. ನಾವೇನಾದರೂ ಆಗಿದ್ರೆ ನೀವು ಬಿಡ್ತಿದ್ರಾ ಸರ್? ಪಬ್ಲಿಕ್ ಏನಾದರೂ ಆಗಿದ್ರೆ ಬಿಡ್ ಬೇಜಾರಾಗಬೇಡಿ, ಬಿಡ್ತಿರ್ಲಿಲ್ಲ. ಪರ್ಮಿಷನ್ ಕೊಟ್ಟಿದ್ದೀರಿ, ಅವರು ಪರ್ಮಿಷನ್ ತಗೊಂಡಿದ್ದಾರೆ. ಕೊಟ್ಟ ಪರ್ಮಿಷನ್ಗೆ ಅವರು ತಗೊಂಡ ಪರ್ಮಿಷನ್ಗೆ ಸರಿಯಾಗಿ ಯಾಕೆ ಮಾಡಿಲ್ಲ? ಆ ಮಾಡದೇ ಇರೋದ್ರಿಂದ, ನಿಮ್ಮ ಸರಿಯಾಗಿ ಫಾಲೋಅಪ್ ಇಲ್ಲದೇ ಇರೋದ್ರಿಂದ ಈ ಸಮಸ್ಯೆ ಆಗಿದೆ ಅಲ್ಲ ಸರ್?
ಈಗ ಏನಾಗಿದೆ ಅಂತಂದರೆ, ಮೂರು ಮೀಟ್ರು ಯು ಜಿ ಡಿ ಅವ್ರದ್ದು ಮೂರು ಮೀಟ್ರ್ ಡೆಪ್ತ್, ಅದು ರಿಸ್ಟೋರ್ ಮಾಡಲಿಕ್ಕೆ ನ್ಯಾಚುರಲ್ ಆಗಿ ಸ್ವಲ್ಪ ಸಿಂಕ್ ಆಗ್ತದೆ, ಅದಕ್ಕೆ ಟೈಮ್ ಬೇಕಾಗ್ತದೆ. ಅದನ್ನು ಮೇಲಿಂದ ಮೇಲೆ ರಿಸ್ಟೋರ್ ಮಾಡ್ತಾನೆ ಇದ್ದಾರೆ ಅವರು. ವಾಟರ್ ಸಪ್ಲೈ ನಾವು ಇದ್ದೀವಿ, ರಿಸ್ಟೋರೇಷನ್ ಆಗಲಿಕ್ಕೆ ಟೈಮ್ ತಗೊಂತದೆ. ಯಾಕೆ ಮಾಡ್ತಾ ಇದ್ದೀವಿ ಸರ್ ನಾವು.
ಕೇಳ್ರಿ, ನೀವು ಕೇಳ್ರಿ.
ಅವರು ಮೇಲೆ ಕಡಿ ಹಾಕಿ ಮಾಡಿ ಎಲ್ಲ ಮಾಡಿ ವಾಟ್ರಿಂಗ್ ಎಲ್ಲ ಮಾಡಿದ್ದೀವಿ.
ಅದು ಟೈಮ್
ಸರ್, ಈ ಸಮಸ್ಯೆ
ಈಗ ರಿಸ್ಟೋರ್ ಆಗಿದೆ, ರಿಸ್ಟೋರೇಷನ್ ಆಗಿದೆ. ನಮ್ಮ ಪಾರ್ಟನ್ನ ನಾವು ಯು ಜಿ ಡಿ ಅವರು ಆಸ್ಫಾಲ್ಟ್ ಎಳಿಲಿಕ್ಕೆ ಇವತ್ತು ರೆಡಿ ಇದ್ವಿ. ಇವತ್ತು ಸ್ಟ್ರೈಕ್ ಇರೋದಕ್ಕೆ ಬೇಡ ಅಂತ ಹೇಳಿದರು. ನಮಗೆ ನಾಳೆಯಿಂದ ಪರ್ಮಿಷನ್ ಕೊಟ್ಟರೆ ನಾವು ಪಟೇಲ್ ಸರ್ಕ ಇದು ಆಟೋ ಸ್ಟ್ಯಾಂಡಿಂದ ಚರ್ಚ್ವರೆಗೆ ನಾವು ನಾಳೆ ಡಾಮರ್ ಎಳಿಲಿಕ್ಕೆ ರೆಡಿ ಇದ್ದೀವಿ.
ಇಲ್ಲಿ ಇಲ್ಲಿ ಏನಾಗಿದೆ ಏನಾಗಿದೆ ಅಂತ ಹೇಳಿದ್ರೆ, P W P W D ಇಲಾಖೆ ಪಿ ಡಬ್ಲ್ಯೂ ಡಿ ಇಲಾಖೆಯ ಸ್ವಲ್ಪ ಫಾಲೋಅಪ್ ಇಲ್ಲದೇ ಇರುವಂಥದ್ದು. ನಿಮ್ಮ ಗುತ್ತಿಗೆದಾರರ ನಡುವೆ ನಿಮ್ಮ ಯು ಜಿ ಡಿ ಇರ್ಬೋದು, ನಿಮ್ಮದು ನೀರಾವರಿ ಇರ್ಬೋದು, ಮತ್ತೊಂದು ಇರ್ಬೋದು, ನಿಮ್ಮ ನ ನಿಮ್ಮೆಲ್ಲ ನಡುವೆ ಸಮನ್ವಯತೆಯ ಕೊರತೆ ಇರೋದ್ರಿಂದ ನಿಮ್ಮ ಆ, ಇರುವಂಥ ಈ ಸಮಸ್ಯೆಯಿಂದಾಗಿ ಸಮಸ್ಯೆ ಪರಿಹಾರ ಅನುಭವಿಸುವ ಸರ್ ಅದು ನೀವು ಇಲ್ಲಿ ಹೇಳೋದಲ್ಲ ಸರ್.
ನಮ್ಮಲ್ಲಿ ಸಮನ್ವಯ ಕೊರತೆ ಇಲ್ಲ ಅನ್ನೋದಿಲ್ಲ. ಮತ್ತೆ ಎಲ್ಲಿ ಹೇಳ್ಬೇಕು?
ನೀವು ಅಲ್ಲಲ್ಲ, ನೀವು ಯು ಜಿ ಇದು ಹೇಳುವ ಮುಂಚೆನೆ ಸರ್ ನೀವು ಸರ್ ನೀ ಸರ್ ಸರ್ ನೀವು ಯು ಜಿ ಡಿ ಅವರು ಬೇರೆ ಬೇರೆ ಏನೋ ಕಾಂಟ್ರಾಕ್ಟ್ ತಗೊಂಡಿದ್ದಾರೆ, ನೀವು ನೀವು ಬಗೆಹರಿಸ್ಕೊಂಡು ಇದನ್ನು ಮಾತ್
ಮತ್ತೆ ಎಲ್ಲಿ ಹೇಳ್ಬೇಕು? ನೀವು ಹೇಳ್ಬೇಕು, ನೀವು ಕೇಳ್ತಾ ಇದ್ದೀರಾ ಅಂದ್ಮೇಲೆ ನಾವು ಹೇಳ್ತಾ ಇದೀವಲ್ಲ, ಈ ಸಮನ್ವಯದಿಂದಾನೇ ನಾವು ಬಂದಿದೀವಲ್ಲ. ಹೌದು, ಕಾಂಟ್ರಾಕ್ಟ್ ಬೇರೆ ಬೇರೆ
ಅಲ್ಲ
ಮಾಡ್ಬೋದಿತ್ತಲ್ಲ ಸರ್.
ಆದ್ರೂ ಡಿಪಾರ್ಟ್ಮೆಂಟ್ ನಾವು ಸರ್ಕಾರಿ ನೌಕರರಿದ್ದೀವಿ.
ಅಲ್ಲ ಸರ್, ಒಂದು ಒಂದು ಸಬ್ಮಿಷನ್ ಏನಂದ್ರೆ, ನಮ್ದು ಆದ್ಮೇಲೆ ಅವ್ರು ಕೆಲಸ ಮಾಡಿದ್ದಾರೆ, ಅವ್ರದ್ದು
ನಾವು ಸರ್ಕಾರಿ ನೌಕರರು, ನಾವು ಸೇರ್ಕೊಂಡು ಮಾಡಿಸ್ತಾ ಇದ್ದೇವೆ.
ನಿಮ್ಗೆ ಎಲ್ಲೇ ಒತ್ತಡ ಇಲ್ತಿದ್ರೆ ಅಲ್ಲಿ ಬರ್ತೀರಿ, ಇಲ್ಲಿ ಒತ್ತಡ ಇಲ್ಲ, ಮಾಡ್ತಾ ಇಲ್ಲ.
ಕಂಪ್ಲೀಷನ್ ಆಗಿ ಟೈಮ್ ತಗೊಂಡಿದೆ. ಅದೇ ಆಗಿದೆ, ಈಗ ರೆಡಿ ಇದೆ. ಎಷ್ಟು ಮಾಡೋದಿದೆ ರಿಪೇರಿ, ಅಷ್ಟು ಮಾಡಕ್ ಫರ್ದರ್ ಏನಿದೆ ಪಿ ಅವರು ಸ್ಕೋಪ್ ಇಲ್ಲ ಇದು.
ಈಗ ಅಲ್ಲಿ ಎಮ್ ಎಲ್ ಎ ಅವರು ಹೆದರಿ ಅಲ್ಲಿ
ಆದ್ರೂ ನಿಮ್ಗೆ ಹೇಳ್ತಾ ಇರೋದು, ಈಗ ಅವರು ಮುನ್ನೂರ ಹತ್ತು ಲಕ್ಷಕ್ಕೆ ಏನೋ ಕಳಿಸಿದಾರೆ, ಅವ್ರದ್ದು ಅಪ್ರೂವ್ ಆಗಿ ಮುನ್ಸಿಪಾಲ್ಟಿ ತಗೊಂಡಿದ್ದಾರೆ. ಅದನ್ನು ಅವರು ಒಂದೂವರೆ ವರ್ಷದಿಂದ ಹೊಡೆದಾಡ್ತಿದಾರ ಆ ರೋಡ್ ಮಾಡಕ್ಕೆ, ಹಳೆ ದಾಂಡೇಲಿ ರೋಡ್, ಪಟೇಲ್ ರೋಡ್ ನಗರದ್ದು. ಅವ್ರಿಗೆ ಅದು ಗೌರ್ಮೆಂಟ್ ಅದರಲ್ಲಿ ಸ್ವಲ್ಪ ಸಮಸ್ಯೆಗಳಾಗಿ ಅಪ್ರೂವಲ್ಗೆ ತೊಂದರೆ ಆಗಿದೆ ಇವ್ರಿಗೆ.
ಯಾರಿಗೆ?
ಮುನ್ಸಿಪಾಲ್ಟಿಯಿಂದನೇ ಅದು ಆ ರೋಡ್ ಆಗಕ್ಕೆ ಆಗಿದೆ.
ಅಲ್ರಿ ಸರ್, ಅರ್ಧ ರಾತ್ರಿಗೆ ನೀರ್ ಪೈಪ್ ಹಾಕ್ಲಿಕ್ಕೆ ಪರ್ಮಿಷನ್ ಕೆಲಸ ಮಾಡ್ತಾರಲ್ಲ.
ಅಲ್ಲಲ್ಲ ಸರ್.